ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ದೊಡ್ಡಪತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ದೊಡ್ಡಪತ್ರೆ ವ್ಯಾಪಕವಾಗಿ ಬಳಸಲಾಗುವ ಆಯುರ್ವೇದ ಮೂಲಿಕೆಯಾಗಿದೆ. ಇದನ್ನು ಇಂಗ್ಲಿಷ್ನಲ್ಲಿ Indian Borage ಎಂದು ಕರೆಯುತ್ತಾರೆ ಮತ್ತು ಸಾಮಾನ್ಯವಾಗಿ ಕರ್ಪೂರವಲ್ಲಿ, ಓಮವಲ್ಲಿ ಮತ್ತು ಪಣಿಕೂರ್ಕ್ ಎಂದು ಕರೆಯುತ್ತಾರೆ. ದೊಡ್ಡಪತ್ರೆಯು ಭಾರತ, ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾದಂತಹ ಬೆಚ್ಚಗಿನ ಉಷ್ಣವಲಯದ ದೇಶಗಳಲ್ಲಿ ಕಂಡುಬರುವ ಅತ್ಯಂತ ಹೆಚ್ಚು ಪರಿಮಳಯುಕ್ತ ಬಹುವಾರ್ಷಿಕ ಗಿಡಮೂಲಿಕೆಯಾಗಿದೆ. ಸಸ್ಯವು ಮೃದುವಾದ ಎಲೆಗಳು ಮತ್ತು ಕಾಂಡಗಳನ್ನು ಹೊಂದಿರುತ್ತದೆ. ಇದರ ಸಸ್ಯಶಾಸ್ತ್ರೀಯ ಹೆಸರು ಪ್ಲೆಕ್ಟ್ರಾಂಥಸ್ ಆಂಬೋನಿಕಸ್ ಮತ್ತು ಇದು ಲ್ಯಾಮಿಯೇಸಿ ಕುಟುಂಬಕ್ಕೆ ಸೇರಿದೆ. ಈ ಸಸ್ಯವು ಹೂ ಬಿಡುವುದಿಲ್ಲ ಮತ್ತು ಬೀಜಗಳನ್ನು ಉತ್ಪಾದಿಸುವುದಿಲ್ಲ. ದೊಡ್ಡಪತ್ರೆ ಬೆಳೆಯಲು ನೀವು ಅದರ ಕಾಂಡದ ಸಣ್ಣ ತುಂಡನ್ನು ನೆಡಬೇಕು. ಈ ಎಲೆಗಳು ದಪ್ಪಗಾಗಿದ್ದು ತಿರುಳನ್ನು ಹೊಂದಿರುತ್ತದೆ ಮತ್ತು ಹೆಚ್ಚು ಪರಿಮಳಯುಕ್ತವಾಗಿರುತ್ತದೆ. ಇವು ಒರೆಗಾನೋ ಎಲೆಯ ಪರಿಮಳವನ್ನು ಹೊಂದಿರುತ್ತದೆ. ಅಡುಗೆಯಲ್ಲಿ ಇದನ್ನು ಒರೆಗಾನೋ ಬದಲಿಗೆ ಬಳಸಬಹುದು. ಈ ಸಸ್ಯದ ರಸವು ಫಿನಾಲಿಕ್ ಆಮ್ಲ, ಫ್ಲೇವನಾಯ್ಡ್ಸ್ಗಳು, ಮೊನೊಟರ್ಪೇನ್ ಹೈಡ್ರೋಕಾರ್ಬನ್ಸ್ಗಳು, ಆಮ್ಲಜನಕಯುಕ್ತ ಮೊನೊಟರ್ಪೆನ್ಸ್ಗಳು, ಎಸ್ಟರ್ಸ್ಗಳು ಇತ್ಯಾದಿಗಳನ್ನು ಹೊಂದಿದೆ. ಇದರಲ್ಲಿರುವ ಕೆಲವು ಪ್ರಮುಖ ಫಿನಾಲಿಕ್ ಆಮ್ಲಗಳೆಂದರೆ ಕೆಫೆಯಿಕ್ ಆಮ್ಲ, ಗ್ಯಾಲಿಕ್ ಆಮ್ಲ, ರೋಸ್ಮೆರಿನಿಕ್ ಆಮ್ಲ ಇತ್ಯಾದಿಗಳು. ಇದರಲ್ಲಿರುವ ಕೆಲವು ಪ್ರಮುಖ ಫ್ಲೇವನಾಯ್ಡ್ಸ್ಗಳೆಂದರೆ ಕ್ರಿಸೋರಿಯಲ್, ಸಿರ್ಸಿಮೆರಿಟಿನ್, ಎರಿಯೋಡಿಕ್ಟೋಲ್, ಲ್ಯುಟೋಲಿನ್, ರುಟಿನ್ ಇತ್ಯಾದಿಗಳು. ದೊಡ್ಡಪತ್ರೆಯನ್ನು ಸಾಂಪ್ರದಾಯಿಕವಾಗಿ ಶೀತ ಮತ್ತು ಕೆಮ್ಮಿನ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ ಮತ್ತು ಜ್ವರ, ವಿಶೇಷವಾಗಿ ಮಲೇರಿಯಾ ಜ್ವರದ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ. ಸಾಂಪ್ರದಾಯಿಕವಾಗಿ ದೊಡ್ಡಪತ್ರೆಯನ್ನು ಚರ್ಮ ರೋಗಗಳಿಗೆ ಚಿಕಿತ್ಸೆ ನೀಡಲು ಕೂಡ ಬಳಸಲಾಗುತ್ತದೆ. ಕೀಟದ ಕಡಿತದಿಂದ ಅಥವಾ ಕಂಬಳಿ ಹುಳುಗಳ ಸಂಪರ್ಕದಿಂದ ಚರ್ಮದಲ್ಲಿ ದದ್ದುಗಳಾದಾಗ ದೊಡ್ಡಪತ್ರೆಯ ಎಲೆಗಳ ರಸವನ್ನು ಹಚ್ಚಿದರೆ ಇದು ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತದೆ. ದೊಡ್ಡಪತ್ರೆ ತಲೆನೋವಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಕೂದಲಿನ ಸಮಸ್ಯೆ ಮತ್ತು ಶಿಶುಗಳಲ್ಲಿ ಗಟ್ಟಿಯಾದ ಕಫವನ್ನು ಕರಗಿಸಲು ಬಳಸಲಾಗುತ್ತದೆ.
ದೊಡ್ಡಪತ್ರೆಯು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಗುಣವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ದೊಡ್ಡಪತ್ರೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಸಮೃದ್ಧವಾಗಿದೆ ಮತ್ತು ಇದು ಗಾಯವನ್ನು ಗುಣಪಡಿಸುವ ಅದ್ಭುತ ಶಕ್ತಿಯನ್ನು ಹೊಂದಿದೆ. ಕೆಲವು ಅಧ್ಯಯನಗಳ ಪ್ರಕಾರ ದೊಡ್ಡಪತ್ರೆ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆ. ದೊಡ್ಡಪತ್ರೆಯ ಎಲೆಗಳಿಂದ ತಂಬುಳಿ ಎಂಬ ಖಾದ್ಯವನ್ನು ತಯಾರಿಸುತ್ತಾರೆ ಮತ್ತು ಇದನ್ನು ಬಜ್ಜಿ ತಯಾರಿಸಲು ಬಳಸಲಾಗುವುದು. ಧನ್ಯವಾದಗಳು.